ಮೊದಲನೇದಾಗಿ 2018ನೇ ಸಾಲಿನ ಪ್ರಶಸ್ತಿ ಪುರಸ್ಕೃತರು ಯಾರು ನೋಡೋಣ. ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದೀವಿ ಸಾಧಕರನ್ನ. 2018ನೇ ಸಾಲಿನ ಅತ್ಯುತ್ತಮ ಕತೆ ಶ್ರೀ ಹರೀಶ್ ಎಸ್, ಚಿತ್ರ ನಾಯಿಗೆರೆ.
ಮತ್ತೊಮ್ಮೆ ಕ್ಷಮೆ. ವೇದಿಕೆಯಲ್ಲಿ ಮುಂದೆ ಅತ್ಯುತ್ತಮ ಚಿತ್ರಕಥೆ ಶ್ರೀಯುತ ಪಿ ಶೇಷಾದ್ರಿಯವರು, ಮೂಕಜ್ಜಿಯ ಕನಸುಗಳು, ಗೌರವದಿಂದ ವೇದಿಕೆ ಮೇಲೆ ಬರಮಾಡ್ಕೊಳ್ತಾ ಇದ್ದೇವೆ.
2018ನೇ ಸಾಲಿನ ಅತ್ಯುತ್ತಮ ಸಂಭಾಷಣೆ ಶ್ರೀ ಶಿರೀಶ್ ಜೋಶಿ, ಚಿತ್ರ ಸಾವಿತ್ರಿಬಾಯಿ ಫುಲೆ.
2018ನೇ ಸಾಲಿನ ಅತ್ಯುತ್ತಮ ಛಾಯಾಗ್ರಹಣ ಶ್ರೀ ನವೀನ್ ಕುಮಾರ್ I, ಚಿತ್ರ ಅಮ್ಮಚ್ಚಿ ಎಂಬ ಕನಸು.
2018ನೇ ಸಾಲಿನ ಅತ್ಯುತ್ತಮ ಸಂಕಲನ ಶ್ರೀ ಸುರೇಶ್ ಆರ್ಮುಗಂ, ಚಿತ್ರ ತ್ರಾಟಕ.
2018ನೇ ಸಾಲಿನ ಅತ್ಯುತ್ತಮ ಕಲಾ ನಿರ್ದೇಶನ ಶ್ರೀ ಶಿವಕುಮಾರ್ ಜೆ, ಚಿತ್ರ ಕೆಜಿಎಫ್.
2018ನೇ ಸಾಲಿನ ಅತ್ಯುತ್ತಮ ಬಾಲನಟ ಮಾಸ್ಟರ್ ಎರೇನ್, ಚಿತ್ರ ರಾಮನ ಸವಾರಿ.
ಅತ್ಯುತ್ತಮ ಬಾಲನಟಿ 2018 ಬೇಬಿ ಸಿಂಚನ, ಚಿತ್ರ ಅಂದವಾದ.
2018ನೇ ಸಾಲಿನ ಅತ್ಯುತ್ತಮ ಗೀತರಚನೆ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪ, ಚಿತ್ರ ಬಯಲಾಟದ ಭೀಮಣ್ಣ, ಹಾಡು ಸಾವೇ ಸಾವೇ ಸಾವೇ.
ಇನ್ನು 2019ನೇ ಸಾಲಿನ ಅತ್ಯುತ್ತಮ ಕತೆ ಶ್ರೀ ಜಯಂತ್ ಕಾಯ್ಕಿಣಿ, ಇಲ್ಲಿರಲಾರೆ ಅಲ್ಲಿಗೆ ಹೋಗಲಾರೆ ಚಿತ್ರಕ್ಕಾಗಿ.
2019ನೇ ಸಾಲಿನ ಅತ್ಯುತ್ತಮ ಚಿತ್ರಕಥೆ ಶ್ರೀ Darling Krishna, ಚಿತ್ರ Love Mocktail.
ಅತ್ಯುತ್ತಮ ಸಂಭಾಷಣೆ 2019ನೇ ಸಾಲು ಚಿತ್ರ ಅಮೃತಮತಿ, ಡಾಕ್ಟರ್ ಬರಗೂರು ರಾಮಚಂದ್ರಪ್ಪ.
2019ನೇ ಸಾಲಿನ ಅತ್ಯುತ್ತಮ ಛಾಯಾಗ್ರಹಣ ಶ್ರೀ GS Bhaskar, ಚಿತ್ರ ಮೋಹನದಾಸ.
2019ನೇ ಸಾಲಿನ ಅತ್ಯುತ್ತಮ ಸಂಕಲನ ಶ್ರೀ ಜಿ ಬಸವರಾಜ್ ಅರಸ್, ಚಿತ್ರ ಝಾನ್ಸಿ IPS.
2019ನೇ ಸಾಲಿನ ಅತ್ಯುತ್ತಮ ಕಲಾ ನಿರ್ದೇಶನ ಶ್ರೀ ಹೊಸ್ಮನೆ ಮೂರ್ತಿ, ಚಿತ್ರ ಮೋಹನದಾಸ.
ಅತ್ಯುತ್ತಮ ಬಾಲನಟ 2019 ಮಾಸ್ಟರ್ ಪ್ರೀತಂ, ಚಿತ್ರ ಮಿಂಚುಹುಳು.
2019ನೇ ಸಾಲಿನ ಅತ್ಯುತ್ತಮ ಬಾಲನಟಿ ಬೇಬಿ ವೈಷ್ಣವಿ ಅಡಿಗ, ಚಿತ್ರ ಸುಗಂಧಿ.
2019ನೇ ಸಾಲಿನ ಅತ್ಯುತ್ತಮ ಗೀತ ರಚನೆ ಶ್ರೀ ರಜಾಕ್ ಪುತ್ತೂರು, ಚಿತ್ರ ಪೆನ್ಸಿಲ್ ಬಾಕ್ಸ್.
2018 ಹಾಗೂ 2019ನೇ ಸಾಲಿನ ಸಾಧಕರು, ಪ್ರಶಸ್ತಿ ಪುರಸ್ಕೃತರು ಇದೀಗ ವೇದಿಕೆಯನ್ನು ಅಲಂಕರಿಸಿದ್ದಾರೆ. ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಅವರೆಲ್ಲರಿಗೂ ಪ್ರಶಸ್ತಿಯನ್ನ ಪ್ರದಾನ ಮಾಡಬೇಕು ಅಂತ ವಿನಂತಿಸ್ಕೋತಾ ಇದ್ದೀನಿ. ಒಂದು ಪ್ರೀತಿಪೂರ್ವಕ ಗೌರವಯುತ ಚಪ್ಪಾಳೆ ಈ ಎಲ್ಲ ಸಾಧಕರಿಗಾಗಿ.
ಚಪ್ಪಾಳೆಗಳು. ವಿಶೇಷ ಇವತ್ತು ಈ ವೇದಿಕೆಯಲ್ಲಿ ಮೊದಲ ಸಾಲಿನಲ್ಲಿರುವಂತಹ 2018 ಹಾಗೆ 2019ನೇ ಸಾಲಿನ ಈ ಪ್ರಶಸ್ತಿ ಪುರಸ್ಕೃತರೆಲ್ಲರಿಗೂ ಕೂಡ ತಲಾ 20,000 ರೂಪಾಯಿ ನಗದು ಹಾಗೆ 100 ಗ್ರಾಂ ಬೆಳ್ಳಿಯ ಪದಕವನ್ನು ನೀಡಿ ಗೌರವಿಸಲಾಗ್ತಾ ಇದೆ. ನಾವೆಲ್ಲರೂ ಕೂಡ ಸಂಭ್ರಮಿಸುವಂತ ಸಂದರ್ಭ ಅಂತ ಹೇಳಿದ್ರೆ ಅದು ಬರೀ ನಮ್ಮ ಸಿನಿಮಾ ಅಲ್ಲ, ನಮ್ಮೆಲ್ಲರ ಸಿನಿಮಾ ಆಗಿರೋದ್ರಿಂದ ಎಲ್ಲರೂ ಸೇರಿ ಚಪ್ಪಾಳೆಗಳನ್ನ ನೀಡ್ತಾ ಅಭಿನಂದಿಸೋಣ ವೇದಿಕೆಯಲ್ಲಿ.
2018ನೇ ಇಸುವಿಯಲ್ಲಿ ಆ ಸಾಲಿನಲ್ಲಿ ಗಮನಿಸೋದಾದ್ರೆ ಮತ್ತೊಮ್ಮೆ ನಿಮ್ಮ ಮುಂದೆ ಅತ್ಯುತ್ತಮ ಕತೆ ಈ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ ಶ್ರೀ ಹರೀಶ್ ಎಸ್, ಚಿತ್ರ ನಾಯಿಗೆರೆ.
ಅತ್ಯುತ್ತಮ ಚಿತ್ರಕಥೆ ಶ್ರೀ ಪಿ ಶೇಷಾದ್ರಿ, ಮೂಕಜ್ಜಿಯ ಕನಸು.
ಅತ್ಯುತ್ತಮ ಸಂಭಾಷಣೆ ಶ್ರೀ ಶಿರೀಶ್ ಜೋಶಿ, ಚಿತ್ರ ಸಾವಿತ್ರಿಬಾಯಿ ಫುಲೆ.
ಅತ್ಯುತ್ತಮ ಛಾಯಾಗ್ರಹಣ ಶ್ರೀ ನವೀನ್ ಕುಮಾರ್ ಐ, ಚಿತ್ರ ಅಮ್ಮಚ್ಚಿ ಎಂಬ ನೆನಪು.
ಅತ್ಯುತ್ತಮ ಸಂಕಲನ ಶ್ರೀ ಸುರೇಶ್ ಆರ್ಮುಗಂ, ಚಿತ್ರ ತ್ರಾಟಕ.
ಅತ್ಯುತ್ತಮ ಕಲಾ ನಿರ್ದೇಶನ ಶ್ರೀ ಶಿವಕುಮಾರ್ ಜೆ, ಕೆಜಿಎಫ್ ಚಿತ್ರಕ್ಕಾಗಿ.
ಅತ್ಯುತ್ತಮ ಬಾಲನಟ ಮಾಸ್ಟರ್ ಅರೇನ್, ಚಿತ್ರ ರಾಮನ ಸವಾರಿ.
ಅತ್ಯುತ್ತಮ ಬಾಲನಟಿ ಬೇಬಿ ಸಿಂಚನ, ಚಿತ್ರ ಅಂದವಾದ.
ಅತ್ಯುತ್ತಮ ಗೀತರಚನೆ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪ, ಚಿತ್ರ ಬಯಲಾಟದ ಭೀಮಣ್ಣ, ಹಾಡು ಸಾವೇ ಸಾವೇ ಸಾವೇ. ಈ ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೆ 20,000 ನಗದು ಹಾಗೂ 100 ಗ್ರಾಂ ಬೆಳ್ಳಿಯ ಪದಕವನ್ನ ನೀಡಿ ಗೌರವಿಸಲಾಗ್ತಾ ಇದೆ.
ಸಂಭ್ರಮವೋ ಸಂಭ್ರಮವ ಎನ್ನುವಂತೆ ಎಲ್ಲರೂ ಕೂಡ ಸಿನಿಮಾದ ಮೂಲಕ ಬದುಕನ್ನ ಕಟ್ಕೊಳ್ಳೋದ್ರ ಜೊತೆಗೆ ಇನ್ನೊಂದಷ್ಟು ಜನಕ್ಕೆ ಬದುಕನ್ನ ಕಟ್ಟಿಕೊಡೋದಕ್ಕೆ ಸಾಧ್ಯ ಇದೆ ಅನ್ನೋದನ್ನ ಮತ್ತೆ ಮತ್ತೆ ಇಲ್ಲಿ ನಿರ್ಮಾಣವಾದಂಥ ಸಿನಿಮಾಗಳು, ಅದನ್ನ ತಯಾರು ಮಾಡಿದಂಥ ಇಡೀ ಸಮೂಹ, ಅದೆಲ್ಲದಕ್ಕೂ ಕೂಡ ಪ್ರತ್ಯೇಕವಾದ ಅಭಿನಂದನೆಗಳ ಜೊತೆಗೆ ಇಲ್ಲಿ ವಿಶೇಷವಾದಂಥ ವಿಭಾಗಗಳಲ್ಲಿ ಹೆಚ್ಚು ಮೆಚ್ಚುಗೆಯನ್ನ ಪಡೆದವರಿಗೆ ಪ್ರಶಸ್ತಿಗಳನ್ನ ಕೊಡಲಾಗತ್ತೆ. ಅಂತ ಪ್ರಶಸ್ತಿಗೆ ಭಾಜನರಾಗಿರುವಂಥ ವಿವಿಧ ವಿಭಾಗಗಳ 2018ನೇ ಸಾಲಿನ ಪ್ರಶಸ್ತಿ ಪುರಸ್ಕೃತರಿಗೆ ಈ ಬಾರಿ ಅಂದ್ರೆ ವಿಶೇಷ ರಾಜ್ಯ ಚಲನಚಿತ್ರ ಪ್ರಶಸ್ತಿಯನ್ನ ನೀಡಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಅತ್ಯಂತ ಗೌರವದಿಂದ ಗೌರವಿಸ್ತಾ ಇದ್ದಾರೆ ಆ ಪ್ರಶಸ್ತಿಗಳನ್ನ ಕೊಡಮಾಡೋ ಮೂಲಕ.
2018ನೇ ಸಾಲಿನಲ್ಲಿಯೇ ಸುಮಾರು 300ಕ್ಕೂ ಹೆಚ್ಚು ಸಿನಿಮಾಗಳು ತೆರೆ ಕಂಡಿದ್ದು ಅಥವಾ ಪ್ರೊಡಕ್ಷನ್ ಆಗಿದ್ದು, ಇಲ್ಲಿ ಆಯ್ಕೆ ಮಾಡಿ ಉತ್ತಮರಲ್ಲಿ ಅತ್ಯುತ್ತಮರನ್ನ ಗುರುತಿಸಲಾಗ್ತಾ ಇದೆ. ಆ ತಂತ್ರಜ್ಞರು, ಆ ಕಲಾವಿದರು ಈ ವೇದಿಕೆಯನ್ನೇರಿ ಕರ್ನಾಟಕದ ಹೆಮ್ಮೆಯ ಪ್ರಶಸ್ತಿ ರಾಜ್ಯ ಚಲನಚಿತ್ರ ಪ್ರಶಸ್ತಿಯನ್ನ ತಮ್ಮದಾಗಿಸ್ಕೋತಾ ಇದ್ದಾರೆ. ಆ ಪ್ರಶಸ್ತಿಗೆ, ಆ ಗೌರವಕ್ಕೆ ಭಾಜನರಾಗ್ತಾ ಇದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಪ್ರಶಸ್ತಿ ಪುರಸ್ಕೃತರಿಗೆ ಈ ಗೌರವವನ್ನ ನೀಡಿ ಶುಭಾಶಯಗಳನ್ನ ತಿಳಿಸ್ತಾ ಇದ್ದಾರೆ.
ಬಹುಶಃ ನಮ್ಮೆಲ್ಲರಿಗೂ ಕೂಡ ಸಿನಿ ಜಗತ್ತಿನ ಈ ಲೋಕವನ್ನ ತೆರೆದಿಡೋದರ ಜೊತೆಗೆ ಹಲವರ ಕನಸಿಗೆ ಬಣ್ಣ ಹಚ್ಚುವ, ಹಲವರ ಕನಸಿಗೆ ಶಕ್ತಿ ನೀಡುವಂತ, ಅವರ ಬದುಕನ್ನ ಪ್ರಜ್ವಲಿಸುವಂತ ಪ್ರಶಸ್ತಿ ಸಮ್ಮಾನಗಳ ಮೂಲಕ ಇನ್ನಷ್ಟು ಗೌರವಿಸಿ ಅವರ ಜವಾಬ್ದಾರಿಗಳನ್ನ ಹೆಚ್ಚಿಸಿ ಸಮಾಜಕ್ಕೆ ಒಂದಷ್ಟು ಒಳ್ಳೆ ಸಿನಿಮಾಗಳನ್ನ ಕೊಡುವಂತ ಕೆಲಸ ನೀವು ಮಾಡ್ತಾ ಇದ್ದೀರಾ. ಮಾಡಿ ಇನ್ನೊಂದಷ್ಟು ಜನಕ್ಕೆ ಬದುಕು ಕಟ್ಕೊಳ್ಳೋದಕ್ಕೆ ನೀವು ಶಕ್ತಿಯಾಗಿ ಎನ್ನುವಂಥ ಬೆಂತಟ್ಟುವಂಥ ಕೆಲಸ ಸರ್ಕಾರದ ವತಿಯಿಂದ ಅತ್ಯಂತ ವಿಶೇಷವಾಗಿ ಮಾಡಲಾಗ್ತಾ ಇದೆ. ಜೊತೆಗೆ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಪ್ರತಿ ಬಾರಿಯೂ ಕೂಡ ಸಿನಿಮಾ ಮಾಧ್ಯಮಕ್ಕೆ ವಿಶೇಷ ಆದ್ಯತೆಯನ್ನ ಕೊಟ್ಟು ಗೌರವಿಸಿ ಪುರಸ್ಕಾರ ಕೊಡುವ ಕೆಲಸ ಮಾಡಲಾಗ್ತಾ ಇದೆ.
ಈಗ 2019ನೇ ಸಾಲಿನ ಸಾಧಕರನ್ನ ಗೌರವಿಸುವಂತಹ ಸಮಯ.
ಅತ್ಯುತ್ತಮ ಕಥೆ ಶ್ರೀ ಜಯಂತ್ ಕಾಯ್ಕಿಣಿಯವರು, ಚಿತ್ರ ಇಲ್ಲಿರಲಾರೆ ಅಲ್ಲಿಗೆ ಹೋಗಲಾರೆ.
ಅತ್ಯುತ್ತಮ ಚಿತ್ರಕಥೆ Darling Krishna, ಚಿತ್ರ Love Mocktail.
ಅತ್ಯುತ್ತಮ ಸಂಭಾಷಣೆ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪ, ಚಿತ್ರ ಅಮೃತಮತಿ.
ಅತ್ಯುತ್ತಮ ಛಾಯಾಗ್ರಹಣ ಶ್ರೀ GS Bhaskar, ಚಿತ್ರ ಮೋಹನದಾಸ.
ಅತ್ಯುತ್ತಮ ಸಂಕಲನ ಶ್ರೀ ಜಿ ಬಸವರಾಜ್ ಅರಸ್ ಅವರು, ಚಿತ್ರ ಝಾನ್ಸಿ IPS.
ಅತ್ಯುತ್ತಮ ಕಲಾ ನಿರ್ದೇಶನ ಶ್ರೀ ಹೊಸ್ಮನೆ ಮೂರ್ತಿ, ಚಿತ್ರ ಮೋಹನದಾಸ.
ಅತ್ಯುತ್ತಮ ಬಾಲನಟ ಮಾಸ್ಟರ್ ಪ್ರೀತಂ, ಚಿತ್ರ ಮಿಂಚುಹುಳು.
ಅತ್ಯುತ್ತಮ ಬಾಲನಟಿ ಬೇಬಿ ವೈಷ್ಣವಿ ಅಡಿಗ, ಚಿತ್ರ ಸುಗಂಧಿ.
ಅತ್ಯುತ್ತಮ ಗೀತರಚನೆ 2019 ಶ್ರೀ ರಜಾಕ್ ಪುತ್ತೂರು, ಚಿತ್ರ ಪೆನ್ಸಿಲ್ ಬಾಕ್ಸ್.
ಈ ಪ್ರಶಸ್ತಿ ಪುರಸ್ಕೃತರಿಗೂ ಕೂಡ ತಲಾ 20,000 ರೂಪಾಯಿ ನಗದು ಹಾಗೂ 100 ಗ್ರಾಂ ಬೆಳ್ಳಿಯ ಪದಕವನ್ನ ನೀಡಿ ಗೌರವಿಸಲಾಗ್ತಾ ಇದೆ. ಎಲ್ಲ ಸಾಧಕರಿಗೆ ಮತ್ತೊಮ್ಮೆ ನಮ್ಮ ಕಡೆಯಿಂದ ಪ್ರೀತಿಯ ಶುಭಾಶಯಗಳು. ಕರ್ನಾಟಕ ಸರ್ಕಾರ ಮತ್ತು ವಾರ್ತಾ ಹಾಗೂ ಸಾರ್ವಜನಿಕ ಸಂಪರ್ಕ ಇಲಾಖೆ ಸಹಯೋಗದೊಂದಿಗೆ ಇವತ್ತು ಆಯೋಜಿಸಿರುವ ಈ ಕಾರ್ಯಕ್ರಮದಲ್ಲಿ ಸಾಧಕರಿಗೆ ಗೌರವವನ್ನ ಇದೀಗ ನಿಮ್ಮ ಮುಂದೆ ಮೊದಲನೇ ಸುತ್ತಿನಲ್ಲಿ ನೀಡ್ತಾ ಇದ್ದೇವೆ, ನೋಡ್ತಾ ಇದ್ದೀರಿ. ಇನ್ನು
2019ನೇ ಸಾಲಿನ ಈ ಎಲ್ಲ ಪ್ರಶಸ್ತಿಗೆ ಭಾಜನರಾದವರಿಗೆ ವಿಶೇಷವಾಗಿ ಅಭಿನಂದನೆಗಳನ್ನು ತಿಳಿಸೋಣ. ಆದರೆ ಒಂದೊಮ್ಮೆ ಪ್ರತಿ ಬಾರಿಯೂ ಅನ್ಸತ್ತೆ, ಜೀವಮಾನದಲ್ಲಿ ಈ ಪ್ರಶಸ್ತಿಗಳನ್ನು ತೆಗೆದುಕೊಂಡಾಗ ನಮ್ಮ ಬದುಕಿನ ಮೌಲ್ಯಗಳನ್ನು ಹೆಚ್ಚುತ್ತೆ, ಅದರೊಟ್ಟಿಗೆ ಮತ್ತೆ ಈ ಪ್ರಶಸ್ತಿಯನ್ನು ಸ್ವೀಕರಿಸುವಂಥ ಸಮಾರಂಭ, ಅಲ್ಲಿ ತೆಗೆಯುವಂಥ ಒಂದು ಸಮೂಹ ಚಿತ್ರ, ಮತ್ತೆ ನಾವು ಯಾವತ್ತೋ ಆ ಪುಟವನ್ನು ತಿರುಗಿಸಿದಾಗ, ಆ ಫೋಟೋವನ್ನು ನೋಡಿದಾಗ ನಮಗೆ ಮತ್ತಷ್ಟು ಖುಷಿಯನ್ನು ತಂದುಕೊಡುತ್ತೆ, ಆತ್ಮವಿಶ್ವಾಸವನ್ನ ಕೂಡ ಹೆಚ್ಚಿಸ್ಕೊಡುತ್ತೆ. ಆ ಹಿನ್ನೆಲೆಯಲ್ಲಿ ವೇದಿಕೆಯಲ್ಲಿ 2018 ಹಾಗೆ 2019ನೇ ಸಾಲಿನ ವಿವಿಧ ರೀತಿಯ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಆ ಸಿನಿಮಾಗಳ ತಂಡಕ್ಕೆ ಕೀರ್ತಿ ತಂದುಕೊಟ್ಟಂತ ಇವರಿಷ್ಟೂ ಜನ ವೇದಿಕೆಯಲ್ಲಿದ್ದಾರೆ. ಮತ್ತೊಮ್ಮೆ ಅಭಿನಂದಿಸುವಂತ ಸಂದರ್ಭ ನಮ್ಮದಾಗ್ತಾ ಇದೆ. ಅದರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ವಿಶೇಷವಾಗಿ ಪ್ರತಿಯೊಬ್ಬರನ್ನೂ ಕೂಡ ಮಾತಾಡಿಸಿ ಅವರಿಗೆ ಶಭಾಷ್ ಹೇಳಿ ಪ್ರಶಸ್ತಿಯನ್ನು ನೀಡ್ತಾ ಇರೋದು ಅವರ ಸರಳತೆಗೆ ಮತ್ತೊಂದು ಸಾಕ್ಷಿ ಅಂತ ನಾನು ಹೇಳ್ಬೋದು.
ಮತ್ತೊಂದು ವಿಷಯ ಶ್ರೀನಿವಾಸ್, ಅದೇನು ಅಂದ್ರೆ 2018ರಲ್ಲಿ 300ಕ್ಕೂ ಹೆಚ್ಚು ಸಿನಿಮಾಗಳು ಬಿಡುಗಡೆಯಾಗಿದ್ರೆ 2019ರಲ್ಲಿ 350ಕ್ಕೂ ಹೆಚ್ಚು ಸಿನಿಮಾಗಳು ಬಿಡುಗಡೆಯಾಗಿದೆ.
ಹಾ, ಹೌದು. ಓ
ಇನ್ನು ಈಗಿನ ಸಂದರ್ಭದಲ್ಲಿ 2024-25 ಈ ಸಾಲಿನ ಗಮನಿಸಿದ್ರೆ ಸುಮಾರು 450ಕ್ಕೂ ಹೆಚ್ಚು ಸಿನಿಮಾಗಳು ಬಿಡುಗಡೆಯಾಗ್ತಾ ಇದೆ.
ಅಬ್ಬಬ್ಬ.
ಅಂದ್ರೆ ಒಟ್ಟಾರೆ ಇಡೀ ಭಾರತದಲ್ಲಿ ಅತ್ಯಂತ ಹೆಚ್ಚು ಸಿನಿಮಾಗಳು ಬಿಡುಗಡೆಯಾಗೋದು, ತಯಾರಾಗೋದು ಅದು ನಮ್ಮ ಹೆಮ್ಮೆಯ ಕರ್ನಾಟಕದಲ್ಲಿ.
ಒಂದು ಸಮೂಹ ಚಿತ್ರಕ್ಕೆ ಜೊತೆಯಾಗ್ತಾ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು, ವೇದಿಕೆಯ ಎಲ್ಲ ಗಣ್ಯಮಾನ್ಯರು. ನಮಗೂ ಕೂಡ ಆ ಸಂಭ್ರಮಕ್ಕೆ ಜೊತೆಯಾಗೋದಕ್ಕೆ ಅವಕಾಶಗಳಿದೆ. ಅಂದ್ರೆ ಎಲ್ಲರೂ ಕೂಡ ಚಪ್ಪಾಳೆಗಳನ್ನ ನೀಡಿ ಅಭಿನಂದಿಸಬೇಕು ಅಂತ ನಾವು ಮತ್ತೊಮ್ಮೆ ಕೇಳ್ಕೊಳ್ತೀವಿ. ಚಿತ್ರ ಜಗತ್ತಿಗೆ ಶ್ರೇಯಸ್ಸು, ಚಿತ್ರ ಜಗತ್ತಿಗೆ ಉತ್ತೇಜನ, ಚಿತ್ರ ಜಗತ್ತಿಗೆ ಹೊಸ ಬೆಳಕನ್ನು ನೀಡುವ ನಿಟ್ಟಿನಲ್ಲಿ ಇವರೆಲ್ಲರೂ ಕೂಡ ಕೆಲಸ ಮಾಡಿದ್ದಾರೆ. ಅದಕ್ಕೆ ಪ್ರೀತಿಯಿಂದ ಅಭಿನಂದಿಸ್ತಾ ಇದ್ದೀವಿ. 2018 ಹಾಗೆ 2019 ರಾಜ್ಯ ಚಲನಚಿತ್ರ ಪ್ರಶಸ್ತಿಯನ್ನ ಕೊಡಮಾಡಿ ಇದೀಗ ಅಭಿನಂದಿಸ್ತಾ ಇರುವಂತ ಸಂದರ್ಭ.
ಒಂದು ಕಡೆ ಪ್ರಶಸ್ತಿ ಪುರಸ್ಕೃತರು ಸಾಧಕರಾದರೆ, ಮತ್ತೊಂದು ಕಡೆ ಅವರ ಪ್ರೀತಿಯ ಸಂಬಂಧಿಕರು, ಮನೆಯವರು ಆ ಯಶಸ್ಸನ್ನ, ಆ ಗೌರವವನ್ನ ಅವ್ರು ಪಡ್ಕೋತಾ ಇದ್ರೆ ಅಲ್ಲಿ ಸಂಭ್ರಮ, ಹೆಮ್ಮೆಯಿಂದ ಅವರು ಭಾವಚಿತ್ರಗಳನ್ನ ತಗೋತಾ ಇದ್ದಾರೆ, ಅವ್ರ ಫೋಟೋಗಳನ್ನ ಕ್ಲಿಕ್ಕಿಸ್ತಾ ಇದ್ದಾರೆ.
ಹೌದು ಹೌದು.